ಈಗ ಏನ್ ಮಾಡ್ರಿ ಅಂದ್ರೆ 5 ನಿಮಿಷ ಟೈಮ್ ಕೊಡ್ತೀನಿ. 5 ನಿಮಿಷದಾಗ ನಿಮ್ಗೆ ಎಷ್ಟು ಹಾಕಲ್ಲ ಅಷ್ಟು ಕಾಲ ಆರಿಸ್ಕೊಂಬರ್ರಿ. ಹಾ, ದೊಡ್ಡವರೇ ಇರಲಿ ಸಣ್ಣವರೇ ಇರಲಿ, ಎಲ್ಲರೂ ನಿಮ್ಮ ಗ್ರೂಪ್ನೊಳಗಿರೋದು ಎಲ್ಲರೂ ಸಪ್ರೇಟ್ ಆರಿಸ್ಕೊಂಬರ್ರಿ, ಒಟ್ಟಿಗೆ ಬೇಡ, ಗ್ರೂಪ್ ವೈಸ್. ಹಾ. ಹಾಂ, ಗುಡ್. ಹಾಂ. ಹಾಂ.
50 ಮಿಸ್.
ಹ್ಞೂ.
16, 20 ಮಿಸ್.
ಹಾಂ, ಇದ್ರಾಗ ಹೈಯೆಸ್ಟ್ ಯಾರ್ದೈತಿ? ಹಾಂ, ಎಷ್ಟೈತಿ? 60. 60 ಇದ್ರೆ ಏನದು ಹೈಯೆಸ್ಟ್ ಐತಿ, ಅದಕ್ಕೇನಂತವಿ? ಗರಿಷ್ಠ ಸಂಖ್ಯೆ. ಕಡಿಮೆ ಇರೋದು? ಹಾಂ, ಎಷ್ಟೈತವ ನಿಂದು? 14 ಐತಿ. 14 ಅಂದ್ರೆ ಅದು ಕನಿಷ್ಠ ಸಂಖ್ಯೆ. ನಿಮ್ಮೆಲ್ಲರ್ಕಿಂತ ಏನೈತಕ್ಕಿದು ಕಡಿಮೆ ಐತಿ. ಹಾಂ, ಇದನ್ನ ಏರಿಕೆ ಕ್ರಮದೊಳಗೆ ಹೆಂಗೆ ಬರಿಬೋದಾ? ಸಣ್ಣದ್ರಿಂದ. ಹಾಂ, ಇಳಿಕೆ ಕ್ರಮ ಬರೆದು ತೋರಿಸ್ತೀರಿ? ಹಾಂ, 30. ಹಾಂ. ಹ್ಞೂ. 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 ಹಾಂ, ಯಾರ್ದು ಜಾಸ್ತಿ ಐತಿ? ಹಾಂ, ಎಷ್ಟೈತಿ? 100. ಹಾಂ, 100 ಇದ್ರಾಗ ಹೆಚ್ಚಿಗೆ ಇದ್ರೆ ಏನಂತ ಅದಕ್ಕೆ? ಗರಿಷ್ಠ ಸಂಖ್ಯೆ. ಹೆಚ್ಚಿಗೆ ಇದ್ರೆ ಗರಿಷ್ಠ ಸಂಖ್ಯೆ ಅಂತೀವಿ. ಕಡಿಮೆ ಯಾರ್ದೈತಿ? ಹಾಂ, ಎಷ್ಟೈತಿ? 30. ಹಾಂ, ಅದಕ್ಕೇನಂತೀವಿ? ಕಡಿಮೆ ಇದ್ರೆ ಕನಿಷ್ಠ ಸಂಖ್ಯೆ. ಹೆಚ್ಚಿಗೆ ಇದ್ರೆ ಗರಿಷ್ಠ ಸಂಖ್ಯೆ, ಕಡಿಮೆ ಇದ್ರೆ ಕನಿಷ್ಠ ಸಂಖ್ಯೆ. ಹಾಂ, ಈಗ ಅದನ್ನ ಏರಿಕೆ ಕ್ರಮ ಇಳಿಕೆ ಕ್ರಮದೊಳಗೆ ಬರ್ದಿರಿ? ಹಾಂ, ಕೊಡಿ ನೋಡೋಣ. ಹ್ಞೂ.